ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ದೈಹಿಕ ಶಿಕ್ಷಣ ಅಂದರೆ Physical education ಬಗ್ಗೆ ತಿಳಿಯೋಣ. Physical education ಅಂದರೆ Physical education is an integral part of general education. ಅಂದರೆ ದೈಹಿಕ ಶಿಕ್ಷಣವೂ ಕೂಡ ಶಿಕ್ಷಣದ ಅವಿಭಾಜ್ಯ ಅಂಗವಾಗಿರ್ತದೆ. ಅಂದರೆ ಶಿಕ್ಷಣದ ಜೊತೆಗೆ ಮಕ್ಕಳ ಬೆಳವಣಿಗೆ ಅತ್ಯಮೂಲ್ಯವಾದ ತರಬೇತಿ ನೀಡಲು ಮತ್ತು ಅವರ ಉತ್ಸಾಹದಿಂದ ಕೂಡಿರಲು ಫಿಸಿಕೇಷನ್ ಎಜುಕೇಷನ್ ಅತಿ ಮುಖ್ಯ. ಈ ಫಿಸಿಕಲ್ ಎಜುಕೇಷನ್ನಲ್ಲಿ ಟೂ ಪಾರ್ಟ್ ಬರ್ತವೆ. ಅಂದರೆ ಯಾವ್ಯಾವ ಬರ್ತವೆ ಅಂದರೆ practical ಮತ್ತು theory ಬರ್ತವೆ. ಅಂದರೆ practical ಅಂದರೆ ಮೈದಾನದಲ್ಲಿ ಅವರಿಗೆ ಸ್ಕಿಲ್ ಡೆವಲಪ್ಮೆಂಟ್, ಅಂದರೆ ಕೌಶಲ್ಯದ ಬಗ್ಗೆ ಅರಿವು ಮೂಡಿಸಲದು ಮೂಡಿಸುವುದು, ಮತ್ತು ಕ್ರೀಡಾಂಗಣದ ಅಳತೆ ತೋರಿಸುವುದು, ಅದರ ಬಗ್ಗೆ ಇಕ್ವಿಪ್ಮೆಂಟ್ಸ್ ಯಾವ್ಯಾವ ಕ್ರೀಡೆಯ ಬಗ್ಗೆ ಇಕ್ವಿಪ್ಮೆಂಟ್ಸ್ ಯಾವ್ಯಾವು ಬೇಕು ಅಂತ ಹೇಳುವುದು, ಮತ್ತು ಅದೇ ರೀತಿ ಅದರ ಕೌಶಲ್ಯ ತರಬೇತಿ ನೀಡುವುದು, ಅದು ಅದಕ್ಕೆ ಪ್ರಾಯೋಗಿಕ ಅಥವಾ practical ಎಂದು ಕರೆಯುತ್ತಾರೆ. ಅದೇ ರೀತಿ theory ವಿಭಾಗ. Theory ವಿಭಾಗದಲ್ಲಿ ಎರಡನೇ ಪಾಠ theory ವಿಭಾಗ. ಏನೇನು ಕಲಿತೀವಿ? ಆಟದ ಬಗ್ಗೆ ಪರಿಚಯ ತಿಳಿತೀವಿ, ಅದರ ಬಗ್ಗೆ ಅರ್ಥ ತಿಳಿಯುತ್ತೇವೆ ಮತ್ತು ಆಟದ ನಿಯಮ ಬಗ್ಗೆ ತಿಳಿಯುತ್ತೀವಿ ಮತ್ತು ಅಂಕಣದ ಅಳತೆಯ ಬಗ್ಗೆ, ಇನ್ನು ಹಲವಾರು ವಿಷಯಗಳ ಬಗ್ಗೆ, ಅದರ ಗುಣಲಕ್ಷಣಗಳ ಬಗ್ಗೆ ದೈಹಿಕ ಶಿಕ್ಷಣದ ದಲ್ಲಿ theory ಪಾಠ ಪಾಠದಲ್ಲಿ ಕಲಿತೇವೆ. ಈ ಫಿಸಿಕೇಶನ್ ಫಿಸಿಕಲ್ ಫಿಸಿಕಲ್ ಎಜುಕೇಷನಲ್ಲಿ ಅದರಲ್ಲಿ ಇಂಡಿವಿಜುವಲ್ ಮತ್ತು ಗ್ರೂಪ್ ಇವೆಂಟ್ಸ್ ಅಂತ ಬರುತ್ತವೆ. ಇಂಡಿವಿಜುವಲ್ ಪಾರ್ಟ್ಸ್ ಯಾವ್ಯಾವ ಬರ್ತಾವೆ ಅಂದರೆ ಯಾವುದೇ any athletic players. Athletic players ಅಂದರೆ ಯಾವ ಬರ್ತಾವೆ ಅಂದರೆ ಸ್ಪ್ರಿಂಟ್ ಆಗಲಿ, ವೇಗದ ಓಟಗಳು. ಅಥ್ಲೆಟಿಕ್ ಪ್ಲೇಯರ್ಸ್ ಅದು ವೇಗದ ಓಟಗಳು. ಇಂಡಿವಿಜುವಲ್ ಇವೆಂಟ್, ವೈಯಕ್ತಿಕ ಆಟಗಳು ಅಂದರೆ ಇಂಡಿವಿಜುವಲ್ ಇವೆಂಟ್ ಅಂತ ಬರ್ತವೆ. ರನ್ನಿಂಗ್ ಬಂತು ಅಂದರೆ field event, track event. Track event ಅಂದರೆ ಮೈದಾನದ ಓಟಗಳು. ಟ್ರ್ಯಾಕ್ ಇವೆಂಟ್ ಅಂದರೆ ಟ್ರ್ಯಾಕ್ ಅಂದರೆ ರನ್ನಿಂಗ್ ಓಡುವಾಗ ಟ್ರ್ಯಾಕ್ ಇದೆಯಲ್ಲ, ರನ್ನಿಂಗ್ ಓಡುವ ಟ್ರ್ಯಾಕ್ ಅಂದರೆ ಟ್ರ್ಯಾಕ್ ಇವೆಂಟ್ಸ್ ಅಂದರೆ ಆ ವೇಗದಲ್ಲಿ ವೇಗವನ್ನು ಓಡುವುದಕ್ಕೆ ಟ್ರ್ಯಾಕ್ ಇವೆಂಟ್ಸ್ ಅಂತಾರೆ. ನೆಕ್ಸ್ಟ್ ಫೀಲ್ಡ್ ಇವೆಂಟ್ ಅಂದರೆ ಶಾಟ್ಪುಟ್ ಅಂತು, ಲಾಂಗ್ ಜಂಪ್ ಅಂತು, ಡಿಕ್ಸ್ ಡಿಸ್ಕ್ ಥ್ರೋ ಬಂತು, ಹ್ಯಾಮರ್ ಥ್ರೋ ಬಂತು, ಇವೆಲ್ಲ ಟ್ರ್ಯಾಕ್ ಇವೆಂಟ್ ಅಂತ ಕರೀತಾರೆ. ಅದೇ ರೀತಿ ಗ್ರೂಪ್ ಗೇಮ್ಸ್, ನಿಮ್ಗೆ ಗೊತ್ತಿರೋದಂಗೆ ಗ್ರೂಪ್ಸ್ ಗೇಮ್ಸ್ ಅಂದರೆ ಇಂಡಿವಿಜುವಲ್ಕ್ಕಿಂತ ಗ್ರೂಪ್ಸ್ ಗೇಮ್ಗೆ ಎಂಜಾಯ್ ಬರುತ್ತೆ. ಯಾಕೆ ಹೇಳಿ? ಗ್ರೂಪಾಗಿ ಆಡ್ತಾರೆ ಅಂದರೆ ಅದಕ್ಕೆ ಕ್ರೇಜ್ ಇರುತ್ತೆ, ಎಂಜಾಯ್ಮೆಂಟ್. ಅದರಲ್ಲಿ ಯಾವ ಬರ್ತವೆ? ಕಬಡ್ಡಿ ಬರುತ್ತೆ, ವಾಲಿಬಾಲ್ ಬರುತ್ತೆ, ಖೋಖೋ ಬರುತ್ತೆ, ಫುಟ್ಬಾಲ್ ಬರುತ್ತೆ. ಅದೇ ರೀತಿ ಹಲವಾರು ವಿವಿಧ ಆಟಗಳು ಈ ಗ್ರೂಪ್ ಗೇಮಲ್ಲಿ ಬರ್ತವೆ.
ಅದಕ್ಕಾಗಿ physical education two part ಅಂದರೆ ಒಂದು ಇಂಡಿವಿಜುವಲ್, ಒಂದು ಗ್ರೂಪ್ ಗೇಮ್ ಗೊತ್ತದಲ್ಲ, ವೈಯಕ್ತಿಕ ಆಟಗಳು ಮತ್ತು ಇಂಡಿವಿಜುವಲ್ ಗೇಮ್ ಅಂತ ಬರ್ತವೆ. ಈ ದೈಹಿಕ ಫಿಸಿಕಲ್ ಎಜುಕೇಷನ್ನಲ್ಲಿ ಈ ಎರಡು ಭಾಗಗಳು ಅತಿ ಅತ್ಯಮೂಲ್ಯವಾದದ್ದು. ಇದರ ಬಗ್ಗೆ ಇವತ್ತು ಇಷ್ಟು ಸಾಕು. ದೈಹಿಕ ಶಿಕ್ಷಣದ ಟೂ ಪಾರ್ಟ್ ತಿಳಿ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಅದೇ ರೀತಿ ನಮ್ಮ ಬಸವರಾಜ್ ಹೊಸಮನಿ ಎಂಬ ಯೂಟ್ಯೂಬ್ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.